V B G RAM G ಏನದು ವಿಬಿಜಿ ರಾಮ್ಜಿ ಅಂತ ಅನ್ನೋದು ನಾವೆಲ್ಲ ತಿಳ್ಕೊಳ್ಬೇಕು. ವಿಕಸಿತ ಭಾರತ, ವಿಕಸಿತ ಭಾರತ ಅಂತ ಹೇಳಿದ್ರೆ ಅಭಿವೃದ್ಧಿಶೀಲ ಭಾರತ, ಅಭಿವೃದ್ಧಿ ಹೊಂದಬೇಕು ಭಾರತ. ನಾವು ಇಡೀ ವಿಶ್ವಕ್ಕೆ ಗುರು ಆಗ್ಬೇಕು, ವಿಶ್ವದಲ್ಲಿ ಶ್ರೇಷ್ಠರಾಗ್ಬೇಕು ಅಂದ್ರೆ ನಾವು ಅಭಿವೃದ್ಧಿ ಆಗ್ಬೇಕು. ಅದಕ್ಕೆ ಯೋಜನೆಗಳು ಬಹಳ ಮುಖ್ಯ. ಹಾಗಾಗಿ ವಿಕಸಿತದ ಭಾರತ ಆ ಒಂದು ಕಲ್ಪನೆಯಲ್ಲಿ V K G V K G ಮಾಡಿ ರಾಮ್ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಅಪಾರ್ಥ ಮಾಡ್ಕೊಂಡಿದ್ದಾರೆ, ರಾಮನ ಹೆಸರಿಟ್ಬಿಟ್ಟಿದ್ದಾರೆ ಮಹಾತ್ಮ ಗಾಂಧಿ ತೆಗೆದ್ಬಿಟ್ಟು ಅಂತ. ರಾಮ್ ಅಂದ್ರೆ ಅದಲ್ಲ, ರೋಜ್ಗಾರ್ ರೋಜ್ಗಾರ್ ಯೋಜನೆ ಏನು ಉದ್ಯೋಗ ಖಾತ್ರಿ ಇತ್ತು ಅದನ್ನೇ ಎನ್ಲಾರ್ಜ್ ಮಾಡಿ ಇಟ್ಟಿದ್ದಾರೆ ಅಷ್ಟೇ. ಅದನ್ನೆಲ್ಲ ನಮ್ಮ ಶಾಸಕರು ಕೂಲಂಕುಷವಾಗಿ ಹೇಳ್ತಾರೆ. ಹಾಗೆ ಆ ಕಾರ್ಯಕ್ರಮದ ವಿಚಾರವಾಗಿ ಏನ್ ಅಪಪ್ರಚಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವ್ರಿಗೆ ಬೇರೆ ವಿಧಿ ಇಲ್ಲ. ಅವ್ರು ಏನಂತ ಹೇಳಿದ್ರೆ ಅವ್ರಿಗೆ ಯಾವ್ದ್ರಲ್ಲೂ ಬದಲಾವಣೆ ಬಯಸಲ್ಲ. ಅವ್ರ ಹಿಂದೆ ಮಾಡಿದ ಹಗರಣಗಳು, ಟೂ ಜಿ ಸ್ಪೆಕ್ಟ್ರಮ್ ಇರ್ಬೋದು, ಕಲ್ಲಿದ್ದಲು ಇರ್ಬೋದು, ಅದರಿಂದ ಅಧಿಕಾರ ಕಳ್ಕೊಂಡು ಹದಿನೈದು ವರ್ಷ ಆಗಿದ್ರು ಸಹ ಅವ್ರು ಇಟ್ಟಿದ್ದಂತ ಹೆಸರುಗಳು, ಅವ್ರು ಮಾಡಿದಂತ ಕೆಲಸಗಳನ್ನ ಮುಂದುವರಿಸಬೇಕು ನರೇಂದ್ರ ಮೋದಿ ಅವರು ಅಂತ ಅವ್ರು ಯೋಚನೆ ಮಾಡ್ತಾರೆ. ಆದ್ರೆ ಆ ತರ ಮನಸ್ಥಿತಿ ಇರ್ತಕ್ಕಂಥ ಪ್ರಧಾನಿ ಇಲ್ಲ, ರಬ್ಬರ್ ಸ್ಟಾಂಪ್ ಪ್ರಧಾನಿ ಇವಾಗ ಇಲ್ಲ. ಹಾಗಾಗಿ ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ತಾರೆ. ವಿಕಸಿತ ಭಾರತ ಮಾಡೋದಕ್ಕೆ ಏನಕ್ಕೆ ಅಂದ್ರೆ ಎರಡ್ ಸಾವಿರದ ನಲವತ್ತೇಳಕ್ಕೆ ನಾವು ಶ್ರೇಷ್ಠ ಭಾರತ ಆಗ್ಬೇಕು, ಇಡೀ ಪ್ರಪಂಚಕ್ಕೆ ಗುರು ಆಗ್ಬೇಕು, ಮಾರ್ಗದರ್ಶಕ ಆಗ್ಬೇಕು ಅನ್ನೋದು ನಮ್ಮೆಲ್ಲರಿಗೂ ಮುಂದೆ ಇರ್ತಕ್ಕಂಥ ಕಲ್ಪನೆ. ಅದಕ್ಕೆ ಉದ್ಯೋಗ ಖಾತ್ರಿನಲ್ಲಿ ಬದಲಾವಣೆಗಳನ್ನ ಮಾಡ್ಕೊಂಡಿದ್ದಾರೆ. ನಮ್ ಸಿ ಎನ್ ಆರ್ ಚಂದ್ರಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ವಿಕಸಿತ ಭಾರತದ ಕಲ್ಪನೆಯಲ್ಲಿ ಮೊದ್ಲು ಏನ್ ಮಾಡ್ತಿದ್ರು ಅಂದ್ರೆ ಉದ್ಯೋಗ ಖಾತ್ರಿ ನೂರ್ ದಿನ ಇತ್ತು, ಜನ ಹೋಗೋರು ನನ್ಗೆ ಕೆಲಸ ಕೊಡಿ ಅಂದ್ರೆ ಯಾವ್ದೋ ಒಂದ್ ಕೆಲಸ ಕೊಡ್ತಾ ಇದ್ರು, ಇಲ್ಲ ಅಂದ್ರೆ ಜೆ ಸಿ ಬಿ ಮಾಡಿಸ್ಬಿಡೋರು, ಇಲ್ಲ ಅಂದ್ರೆ ಅವ್ರದ್ದು ಆಧಾರ್ ಕಾರ್ಡ್ ಇಸ್ಕೊಂಡು ದುಡ್ಡು ಇವರೇ ತಗೊಳ್ಳೋರು. ನಾವೆಲ್ಲ ಬಹಳ ಜನ ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷರು, ತಾಲೂಕ್ ಪಂಚಾಯತಿಯವರು ಎಲ್ಲ ಇದೀವಿ, ನಮ್ಗೆ ಗೊತ್ತು ಏನ್ ಮಾಡ್ತಿದ್ವಿ ನಾವು ಅಂತೇಳಿ. ಅದಕ್ಕೆಲ್ಲ ಪುಲ್ ಸ್ಟಾಪ್ ಇಟ್ಟು ಈಗ ಮೊದ್ಲೇ ಪ್ಲಾನಿಂಗ್ ಕೊಡ್ಬೇಕು ಗ್ರಾಮ ಪಂಚಾಯತಿಯಿಂದ, ನಾವೇನ್ ಮಾಡ್ತೀವಿ ಅಂತೇಳಿ. ಕೆರೆ ಅಭಿವೃದ್ಧಿ ಮಾಡ್ತೀವಾ, ಹೂಳೆತ್ತುತ್ತೀವಾ, ಕಾಲುವೆ ಮಾಡ್ತೀವಾ, ರಸ್ತೆ ಮಾಡ್ತೀವಾ, ತಡೆಗೋಡೆ ನಿರ್ಮಾಣ ಮಾಡ್ತೀವಾ, ಚೆಕ್ ಡ್ಯಾಮ್ ಮಾಡ್ತೀವಾ, ಯಾವ್ದನ್ನ ನಾವ್ ಮಾಡ್ತೀವಿ ಅಂತ ಮೊದ್ಲೇ ಪ್ಲಾನ್ ಆಗ್ಬೇಕು ನಮ್ಗೆ. ಆ ಪ್ಲಾನ್ ಆಗಿರೋದನ್ನ ಮುಂದುವರೆದ ಭಾಗ ಅದನ್ನ ಜಿಲ್ಲಾಡಳಿತಕ್ಕೆ ಕಳಿಸಿ, ಜಿಲ್ಲಾಡಳಿತ ರಾಜ್ಯಕ್ಕೆ ಕಳಿಸಿ, ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ವಿ ಬಿ ಜಿ ರಾಮ್ಜಿಯನ್ನ ಅನುಷ್ಠಾನ ಮಾಡುವಂಥದ್ದು. ನೂರು ಜನ ಇದ್ದದ್ದನ್ನ ನೂರ ಇಪ್ಪತ್ತೈದು ದಿನ ಮಾಡಿದ್ದಾರೆ. ಹೊಣೆಗಾರಿಕೆ.
ನೈಜ ನಿಖರ ಸುದ್ದಿಗಾಗಿ ಜನಶಕ್ತಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.